ನಮಸ್ಕಾರ ವೀಕ್ಷಕರೇ, Dharani Gharjane Newsಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ವಿಲ್ಸನ್. ಬೀದರ್ ಲೋಕಸಭಾ ಚುನಾವಣೆಯ ಪ್ರಯುಕ್ತವಾಗಿ ಬೀದರ್ನಲ್ಲಿ JDS ಬಿಜೆಪಿ ಮೈತ್ರಿ ಸಭೆ ನಡೆಯಲಾಯಿತು. JDSನ ಮುಖಂಡರು ಮತ್ತು ಕಾರ್ಯಕರ್ತರು ಈ ಸಭೆಯಲ್ಲಿ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದರು. ಮುಖಂಡರು ಮತ್ತು ಕಾರ್ಯಕರ್ತರನ್ನು ಉದ್ದೇಶಿಸಿ ಮಾಜಿ ಶಾಸಕರು JDSನ ಮುಖಂಡರಾದಂತಹ ಬಂಡೆಪ್ಪ ಕಾಶಂಪೂರ್ ಅವರು ಮಾತನಾಡಿದರು. ನರೇಂದ್ರ ಮೋದಿಯವರ ಆಶೆಯಂತೆ ಭಗವಂತ್ ಖೂಬನವರನ್ನು ಬೆಂಬಲಿಸಿ ಬೀದರ್ ಲೋಕಸ ಬೀದರ್ ಬಿಜೆಪಿಯನ್ನು ಗೆಲ್ಲಿಸುವ ಮೂಲಕ ದೇಶದ ಅಭಿವೃದ್ಧಿಗಾಗಿ ಮುನ್ನಡೆಯೋಣ ಎಂದು ಬಂಡೆಪ್ಪ ಕಾಶಂಪೂರ್ ಅವರು ಹೇಳಿದರು. ಹಾಗೆ ಬೀದರ್ ಲೋಕಸಭಾ ಚುನಾವಣೆಯ ಅಭ್ಯರ್ಥಿಯಾದ ಭಗವಂತ್ ಖೂಬನ್ ಅವರು ಮಾತನಾಡುತ್ತಾ, ಈ ಅಭಿಮಾನ ಮತ್ತು ಬೆಂಬಲಕ್ಕೆ ನಾನು ಸದಾ ಚಿರಋಣಿಯಾಗಿರುತ್ತೇನೆ. ಬೀದರ್ನ ಸರ್ವೋತ್ತಮುಖ ಅಭಿವೃದ್ಧಿಗಾಗಿ ಸದಾ ಸಿದ್ಧನಾಗಿರುತ್ತೇನೆ ಎಂದು ತಿಳಿಸಿದರು.
ನಮ್ಮ ಮುಖಂಡರುಗಳೆಲ್ಲ ಬಂದಿದ್ದಾರೆ. ಅದಕ್ಕೆ ಎಲ್ಲರಿಗೆ ಏನದಲ್ಲ ನನ್ನ ಪರವಾಗಿ ಎಲ್ಲರಿಗೆ ನಾನು ಅಭಿನಂದನೆ ಸಹ ಸಲ್ಲಿಸ್ತೇನೆ, ಸ್ವಾಗತ ಮಾಡ್ತೇನೆ. ಬಂಧುಗಳೇ, ಇವತ್ತ ಇಡೀ ದೇಶದಲ್ಲಿ ಎರಡ್ ಸಾವಿರ ಇಪ್ಪತ್ನಾಲ್ಕು ಇವತ್ತ ಯಾವ ನಿಟ್ಟಿನಲ್ಲಿ ನೆಕ್ಸ್ಟ್ ಭಾರತ ದೇಶ ಇರಬೇಕು ಎಂಬ ನಿಟ್ಟಿನಲ್ಲಿ ಇವತ್ತು ಎಲ್ಲರಿಗೂ ಕೇಳಾರಿ. ಇವತ್ತು ನಿಮ್ಗೆ ಮಾತು ಹೇಳ್ತೀನಿ, ಒಬ್ಬ ಮಣ್ಣಿನ ಮಗ, ಹಾಸನ್ನಿಂದ ರೈತರ ಮಗ, ಹಳ್ಳಿನಿಂದ ದಿಲ್ಲಿವರೆಗೆ ಹೋಗಿ ಇಡೀ ದೇಶದ ಒಂದು ನಾಡಿ ಮಿಡಿತ ಇದ್ದಂತ ವ್ಯಕ್ತಿ ಇವತ್ತು ಇಡೀ ಭಾರತ ದೇಶದಲ್ಲಿ ಯಾರ ಇದ್ರ ಅದು ದೇವೇಗೌಡರಿದ್ದಾರೆ. ಅಂಥವ್ರೇನದಲ್ಲ ಇವತ್ತ ದೇಶ ಯಾವ ರೀತಿ ಹೋಗ್ಬೇಕು, ಮುಂದಿನ ದಿನಗಳಲ್ಲಿ ಯಾರ ಕೈಯಲ್ಲಿ ಇರ್ಬೇಕು ಅಂತೇಳಿ ನಾವು ನೀವು ಮಾತಾಡೋ ದೊಡ್ಡದಲ್ಲ. ಆ ದೇವೇಗೌಡರು ಮುಂದೆ ನರೇಂದ್ರ ಮೋದಿಜಿ ಅವ್ರ ಕೈಯಲ್ಲಿ ದೇಶ ನಡೆಸಬೇಕು ಎಂಬ ನಿಟ್ಟಿನಲ್ಲಿ ಕರೆ ಕೊಟ್ಟಿದ್ದಾರೆ. ಇವತ್ತು ಲೀಡಿತ್ತು, ಅದಕ್ಕಿಂತ ಹೆಚ್ಚಿಗೆ JDS ಜೊತೆ ಹೋದ ಮೇಲೆ ನಮಗ ಜಯ ಸಿಕ್ಕಿದೆ ಎಂಬ ಒಂದು ನಿಟ್ಟಿನಲ್ಲಿ ಇಲ್ಲಿ ಭಗವಂತರು ಖೂಬಾ ಅವ್ರ ಮೆಸೇಜ್ ದಿಲ್ಲಿ ತನ ಮುಟ್ಸಂತ ಕೆಲಸ ಮಾಡಬೇಕು. ಅದಕ್ಕೆ ಅನ್ನೋದ್ರಲ್ಲಿ ನಾವೆಲ್ಲರೂ ಕಲ್ತು ಶ್ರಮ ಪಡೋಣ. ಮತ್ತು ನೀವು ಏನು ಹೇಳಿರಿ, ಕೆಲವೆಲ್ಲ ನಿಮ್ ಭಾವನೆ ನಮ್ಮ ಗೌತಮ್ ಹೋದ್ರು, ಇನ್ನೊಬ್ರು ಹೋದ್ರು, ಅವೆಲ್ಲರೂ ನಾವು ಕೂತ್ಕೊಂಡು ಪರಸ್ಪರ ಮಾತಾಡಿ ಎಲ್ಲ ಸರಿಪಡಿಸ ಅಂತ ಕೆಲಸ ನಾವು ಮಾಡ್ತೀವಿ. ಮತ್ತೆ ಇವತ್ತಿನ ನಮ್ದು ಒಂದೇ ಒಂದು ಗುರಿ, ಎನ್ ಡಿ ಅಭ್ಯರ್ಥಿ, ನಮ್ಮ ಅಭ್ಯರ್ಥಿ ಭಗವಂತ ಖೂಬಾ ಗೆಲ್ಸಂತ ಕೆಲಸ ನಾವು ನೀವೆಲ್ಲ ಸೇರಿ ಬಹಳ ಭರ್ಜರಿನಿಂದ ಮಾಡಿ ಗೆಲ್ಸಿ ಗೆಲ್ಸಿ ಇವತ್ತು ಡಿಲ್ಲಿಗೆ ಏನದಲ್ಲ.
ಇವತ್ತು ಕರ್ನಾಟಕದಲ್ಲಿರುವಂತಹ ಪರಿಸ್ಥಿತಿಯನ್ನು ನೀವು ಕಾಂಗ್ರೆಸ್ ವಿರೋಧಿಗಳು, ನಾವು ಕಾಂಗ್ರೆಸ್ ವಿರೋಧಿಗಳು. ಮತ್ತು ಕಳೆದ ಒಂಬತ್ತು ತಿಂಗಳಿಂದ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷದ ಆಡಳಿತ ಸಂಪೂರ್ಣವಾಗಿ ಜನವಿರೋಧಿ ನೀತಿಗಳಿದ್ದಾವೆ. ರೈತರು ಕಂಗಾಲಾಗಿದ್ದಾರೆ. ರೈತರಿಗೊಂದು ಸರ್ಕಾರದಿಂದ ಯಾವುದೇ ಪರಿಹಾರವನ್ನು ಕೊಡ್ತಂತ ಇಲ್ಲಿ ಏನೂ ಆಗಿಲ್ಲ. ಹೀಗೆ ಇಂಥವೆಲ್ಲ ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಾವಿಬ್ಬರು ಜನತಾದಳ ಮತ್ತು ಭಾರತೀಯ ಜನತಾ ಪಾರ್ಟಿ ಒಂದಾಗಿದ್ದು, ನಿಮ್ಮೆಲ್ಲರಲ್ಲಿ ಇವತ್ತು ನಿಮ್ಮ ಸಂಖ್ಯೆ ನೋಡಿದ್ರೆ ಬಂಡಪಣ ನಿಜವಾಗ್ಲೂ ನಮ್ಮ ಜಿಲ್ಲಾಧ್ಯಕ್ಷರು ಅಂತ ಇದ್ರು, ನೋಡ್ರಿ ಎಷ್ಟು ದೊಡ್ಡ ಮಾಡ್ತಾ ಇದ್ದಾರ. ಹಾ, ಅಂದ ಅವ್ರದೇ ಆದಂಥದ್ದು ಒಂದು ಶಕ್ತಿ ಇರ್ತದ. ಆ ಶಕ್ತಿ ಇವತ್ತು ನಮಗೆ ನೋಡ್ಲಿಕ್ಕೆ ಸಿಕ್ಕಿದೆ. ಹೀಗಾಗಿ ನಾವು ಸಪೋರ್ಟ್ ಇದ್ದೇವೆ ಅಂತಂದ್ರೆ ಎರಡು ಮಾತಿಲ್ಲ. ಈಗಾಗಲೇ ನಮ್ಗೆ ಮಲ್ಲಿಕಾರ್ಜುನ ಕುಮಾರ ಹೇಳಿದ್ರು, ಕೆಲಸ ಮಾಡರಿ, ಆಮೇಲೆ ಅವ್ರಿಂದ ಕೆಲಸ ತಗೊಂಬರಿ. ನನ್ನ ಸ್ವಭಾವ ಹೊಸದೇನಲ್ಲ. ಈಗ ಜಿಲ್ಲೆಗೆ ಅನೇಕ ಇಲ್ಲಿನ ಮುಖಂಡರು ಜನತೆಗಳಿದ್ದಾರೋ ಅಥವಾ ನಮ್ದು ಆತ್ಮೀಯರಿದ್ದಾರೋ ಅನ್ನೋದು ಅವರಿಗೇನೋ ಒಂದು ಪತ್ತೆ ಹಚ್ಚಲಿಕ್ಕೆ ಆಗೋದಿಲ್ಲ. ಅಷ್ಟು ನಿಕಟವಾಗಿ ಸಂಬಂಧಗಳನ್ನು ಇದ್ದವರಿದ್ದಾರೆ. ಮತ್ತು ನನ್ನ ಕಾರ್ಯಪದ್ಧತಿ, ನಾ ಬಿಜೆಪಿಯಿಂದ ಎರಡು ಬಾರಿ ಸಂಸದರಾದ್ಮೇಲೂ ಕೂಡ ಅನೇಕ ಜನ ನಿಮ್ಮ ಮುಖಂಡರು ಒಂದು ಜನಪ್ರತಿನಿಧಿಯಲ್ಲಿ ಏನಾದರೂ ಕೆಲಸಕ್ಕೆ ಬಂದಾಗ ನನ್ನ ವ್ಯವಹಾರವನ್ನ ನಾನು ಹೇಳಿದ್ರೆ ಸರಿಯಾಗಿಲ್ಲ, ಅವ್ರಿಂದನೇ ಕೇಳ್ಬೋದು ನೀವು. ನಾನು ಎಂದೂ ಜನಪ್ರತಿನಿಧಿ ಆದ್ಮೇಲೆ ಭೇದ ಭಾವ ಅನ್ನುವಂಥದ್ದು ನನ್ನ ಮನಸ್ಸಿನಲ್ಲಿ ಇಟ್ಕೊಂಡಿಲ್ಲ. ಅಫ್ಕೋರ್ಸ್ ನನ್ನ ಪಕ್ಷದ ಕಾರ್ಯಕರ್ತರಿಗೆ ಅವ್ರ ಕೆಲಸ ಮಾಡಿಕೊಡಂಥದ್ದು ಆ ಪ್ರಿಯಾರಿಟಿ ಇದ್ದಿರುತ್ತೆ ಇಲ್ಲ ಅಂತಲ್ಲ. ಆದರೆ ಅದಕ್ಕೆ ಹೊರತುಪಡಿಸಿ ಯಾರೇ ಬಂದಿದ್ರು ಇಲ್ಲಿಯವರೆಗೆ ಹತ್ತು ವರ್ಷದವರೆಗೆ ನಾನು ಹೆಸರು ಕೇಳಲ್ಲ, ನನ್ನ ಆಫೀಸಿಗೆ ಬಂದಾಗ ಜಾತಿ ಕೇಳಲ್ಲ, ಊರು ಕೇಳಲ್ಲ, ರಾಜಕೀಯ ಪಕ್ಷ ಕೇಳಲ್ಲ. ಹತ್ತು ವರ್ಷ ಇಷ್ಟು ಧೈರ್ಯದಿಂದ ಹೇಳ್ತೀನಿ ಅಂದ್ರೆ ನಿಮ್ಗೆ ಅರ್ಥ ಆಗ್ತದೆ ನಾನು ಯಾವ ರೀತಿ ನಾ ವ್ಯಕ್ತಿತ್ವವನ್ನು ಬೆಳೆಸ್ಕೊಂಡಿದ್ದೀನಿ ಮತ್ತು ಯಾವ ರೀತಿ ಕೆಲಸವನ್ನು ಮಾಡ್ತಿದ್ದೀನಿ. ನಿಶ್ಚಿತವಾಗಿ ಈ ಬೀದರ್ ಜಿಲ್ಲೆದಾಗ ಹೋದ ಸರ್ತಿ ಇದೇ ಕ್ಯಾಂಡಿಡೇಟ್ ಇತ್ತು ಕಾಂಗ್ರೆಸ್ ನಮ್ಮ ಎದುರುಗಡೆ. ಅಷ್ಟೇ ಬಂಡಪ್ಪನವರು ಅಲ್ಲಿದ್ದರು, ಈಗ ಇಲ್ಲಿ ಬಂದಾರ. ಸಹಜವಾಗಿ ಲೀಡ್ ಡಬಲ್ ಆಗೇಬೇಕಾಗ್ತದೆ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.